ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಇವತ್ತು ನಮ್ಮ ಸ್ಟುಡಿಯೋದಾಗ ಯಾರದಾರಪ್ಪ ಅಂದ್ರೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಧರ್ಮಾಧಿಕಾರಿಗಳು, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಸ್ಟುಡಿಯೋದಲ್ಲಿ ಅದಾರ. ಅವರನ್ನ ನೇರ ಸಂದರ್ಶನವನ್ನ Chakravarti ಮಾಡ್ತಾ ಇದ್ದಾನ. ಸೊ ಈ ಕೆಲವೊಂದಿಷ್ಟು ಖಡಕ್ ಪ್ರಶ್ನೆಗಳಿಗೆ ಉತ್ತರಿಸಲು ಬಂದಿದ್ದಾರೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ಒಂದು ಕಾರ್ಯಕ್ರಮದ director Manjunath Chakravarti, producer Manjunath Chakravarti, editor Manjunath Chakravarti, whole and soul Chakravarti, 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 sponsored by washing powder Nirma. ಸ್ವಚ್ಛ ತೊಳೆದು ಬಿಡೋದ್ರಿ. ವೀರೇಂದ್ರ ಹೆಗ್ಗಡೆ ಅವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ಜನತಾ ಜನಾರ್ದನ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಪ್ರಕಾರ ಎಸ್ ಐ ಟಿ ಅಂದ್ರೆ ಏನು? ನೋಡಿ, ಜನರ ಪ್ರಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ನನ್ನ ಪ್ರಕಾರ Veerendra Heggade saving investigation team. ಏನು? Veerendra Heggade saving investigation team. ಧನ್ಯವಾದಗಳು. ಮುಂದಿನ ಪ್ರಶ್ನೆ, ನೇರ ಪ್ರಶ್ನೆ. Uday Jain S I T ತನಿಖೆ ಮಾಡ್ತಾ ಇರಬೇಕಾದ್ರೆ ಉದಯ್ ಜೈನ್ ದಯಾಮರಣಕ್ಕೆ ಅರ್ಜಿ ಹಾಕಿದ್ನಲ್ಲ, ಅವನು ಅದಾನೋ ಅಥವಾ ಸತ್ತಿದಾನೋ? ನೋಡಿ, ಆ ಉದಯ್ ಜೈನ್ಗೆ ದಯಾಮರಣಕ್ಕೆ ಅರ್ಜಿ ಹಾಕಬೇಕಂತ ಹೇಳಿದವನೇ ನಾನು. ಈ ರೀತಿಯಾಗಿ ನೀನು ಮಾತಾಡಬೇಕು ದಯಾಮರಣ ಅಂತ ನೀನು ವಿಷಯ ತೆಗೆದಾಗ ಸರ್ಕಾರ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು ಅಥವಾ ಎಸ್ ಐ ಟಿ ಆಗಿರ್ಬೋದು ಮುಚ್ಕೊಂಡು ಕೂಡ್ತದ ಅನ್ನೋದು ನನಗೆ ಗೊತ್ತಿತ್ತು. ಅದಕ್ಕಾಗಿ ಆ ಉದಯ್ ಜೈನ್ಗೆ ದಯಾಮರಣ ಅಂತ ಹೇಳಿದ್ನಿ. ಅದಕ್ಕಾಗಿ ಅವನನ್ನು ಈ ಒಂದು ಸಬ್ಜೆಕ್ಟಿಂದ ಹೊರಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ನಿ. ಧನ್ಯವಾ ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ವೀರೇಂದ್ರ ಹೆಗ್ಗಡೆ ಅವರೇ, ಮುಂದಿನ ಪ್ರಶ್ನೆ. ಸೌಜನ್ಯ ತಾಯಿ ಕುಸುಮಾವತಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಏರಿದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೋಡಿ Chakravarti, ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿದ್ದೀವಿ. ನೀವು ಸುಪ್ರೀಂ ಕೋರ್ಟ್ಗಾದರೂ ಹೋಗ್ರಿ ಅಥವಾ ವಿಶ್ವಸಂಸ್ಥೆಗಾದರೂ ಹೋಗ್ರಿ, ಸೌಜನ್ಯಳ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲ ಸಾಕ್ಷಿಗಳು ನಾಶ ಅದಾವ. ಅದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಸಾಕ್ಷಿಗಳು ಅದಾವ. ಆ ಬಸ್ನಲ್ಲಿ ನೋಡಿರ್ತಕ್ಕಂಥ ಒಬ್ಬಳು ಶಿಕ್ಷಕಿ, ಆ ವಿದ್ಯಾರ್ಥಿನಿಯರು ಮತ್ತು ಆ ಕಂಡಕ್ಟರ್, ಆ ಡ್ರೈವರ್, ಆಮೇಲೆ ಚಿನ್ನಯ್ಯ, ಆಮೇಲೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಇರೋದು ಈ ಶೆಟ್ಟಿಗೆ, ಇವರೆಲ್ಲರೂ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ನಮಗೆ ಸಮಸ್ಯೆ ಕಂಡು ಬರ್ತದೆ. ಸುಪ್ರೀಂ ಕೋರ್ಟ್ ಮೆಟ್ಟಲಿಗೆ ಏರಿದಾರ. ಸೊ ಎಲ್ಲೋ ಒಂದು ಕಡೆ ಭಯಾನೂ ಅದ, ಇನ್ನೊಂದು ಕಡೆ ಸಾಕ್ಷಿಗಳನ್ನು ನಾಶ ಮಾಡಿದ್ದೀವಿ ಅಂತಕ್ಕಂಥ ಒಂದು ಹತ್ತು ಪರ್ಸೆಂಟ್ ನೆಮ್ಮದಿ ಕೂಡ ಅದ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಮುಂದಿನ ಪ್ರಶ್ನೆ, ಮಹಾಬಲ ಶೆಟ್ಟಿಯನ್ನು ನಿಮ್ಮ ಸಂಸ್ಥೆಯಿಂದ ಒದ್ದು ಹೊರಗೆ ಹಾಕಿದ್ರಂತೆ ಯಾಕೆ? ನೋಡಿ Chakravarti, ಮಹಾಬಲ ಶೆಟ್ಟಿ ನಾನು ಹೇಳಿದ ಹಾಗೆ ಕೇಳಿರ್ತಕ್ಕಂಥ ನಾಯಿ ಅದು. ಸೊ ಇವತ್ತು ಅವನನ್ನು ತನಿಖೆ ಮಾಡೋದಾಗಿರ್ಬೋದು, ಅವನ ಮೇಲೆ ಬಂದಿರತಕ್ಕಂಥ ಆಪಾದನೆಗಳಾಗಿರ್ಬೋದು, ಇದೆಲ್ಲವನ್ನು ನೋಡಿದಾಗ ನನ್ನ ಒಂದು ವರ್ಚಸ್ಸಿಗೆ ಎಲ್ಲಾದರೂ ಕುಂದು ಬರ್ತದ, ನನ್ನ ತಮ್ಮ ಎಲ್ಲಾದರೂ ಅರೆಸ್ಟ್ ಆಗ್ತಾನ, ತಮ್ಮನ ಮಕ್ಕಳು ಎಲ್ಲಾದರೂ ಅರೆಸ್ಟ್ ಆಗ್ಬೋದು, ಅಥವಾ ನನ್ನ ಹುಳುಕೆಲ್ಲ ಹೊರಗಡೆ ಬರ್ಬೋದು, ಅದೆಲ್ಲವೂ ಗುಟ್ ಗುಟ್ಟು ಗೊತ್ತಿರೋದು ಯಾರಿಗಪ್ಪ ಅಂದ್ರೆ ಮಹಾಬಲ ಶೆಟ್ಟನಿಗೆ ಮಾತ್ರ. ಆ ಮಹಾಬಲ ಶೆಟ್ಟನನ್ನು ನನ್ನ ಸಂಸ್ಥೆಯಿಂದ ಹೊರಗೆ ಹಾಕೋದಕ್ಕೆ ಇದೇ ಕಾರಣ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಮುಂದಿನ ಪ್ರಶ್ನೆ, ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಹರ್ಷೇಂದ್ರ ಜೈನ್ ಹಾಗೂ ನಿಶ್ಚಲ್ ಜೈನನ್ನು ಇಲ್ಲಿವರೆಗೂ ಎಸ್ ಐ ಟಿ ತನಿಖೆ ಯಾಕೆ ಮಾಡಲಿಲ್ಲ? ನೋಡಿ Chakravarti, ಉದಯ್ ಜೈನ್ ಒಬ್ಬ ಆಟೋ ಡ್ರೈವರ್, ಒಬ್ಬ ಜಟಕಾ ಗಿರಾಕಿ, ಒಬ್ಬ ಹೆಣ್ಣಿನ ಚಟ ಇರ್ತಕ್ಕಂಥ ವ್ಯಕ್ತಿ ಉದಯ್ ಜೈನ್. ಅವನೊಬ್ಬ ಸಾಮಾನ್ಯ ಕುಟುಂಬದವನು, ಒಬ್ಬ ಬಡವ. ಅವನನ್ನು ತನಿಖೆ ಮಾಡೋದಕ್ಕೆ ಹೇಳಿದ್ವಿ. ಆದ್ರೆ ನಮ್ಮ ವರ್ಚಸ್ಸಿಗೆ, ನಮ್ಮ ಲೆವೆಲಿಗೆ ನನ್ನ ತಮ್ಮನಾದ ಹರ್ಷೇಂದ್ರ ಜೈನ್ ಮತ್ತು ನಿಶ್ಚಲ್ ಜೈನನ್ನು ತನಿಖೆ ಮಾಡೋಷ್ಟು ಸದೃಢ ಬಲಶಾಲಿ ಎಸ್ ಐ ಟಿ ಇಲ್ಲ. ಸಿ ಐ ಡಿ ಆಗಿರ್ಬೋದು, ಎಲ್ಲವೂ ಕೂಡ ನನ್ನ ಕೈಯಲ್ಲಿ ಕೈಗೊಂಬೆಯಾಗಿ ಹೋಗಿದ್ದಾವೆ. ಇನ್ನು ಎಸ್ ಐ ಟಿ ಏನು ದೊಡ್ಡ ಮಾತಲ್ಲ, ಇದು ಕೂಡ ನನ್ನ ಕೈಯಲ್ಲಿರ್ತಕ್ಕಂಥ ಒಂದು ಕೈಗೊಂಬೆನ. ಅದಕ್ಕೆ ನಾನು ಏನು ಹೇಳಿದ್ದಪ್ಪ ಅಂದ್ರೆ, ಎಸ್ ಐ ಟಿ ಅಂದ್ರೆ Veerendra Heggade saving investigation team ಅಂತ ಅದಕ್ಕಾಗಿ ನಾನು ಹೇಳಿದ್ದೆ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಮುಂದಿನ ಪ್ರಶ್ನೆ ವೀರೇಂದ್ರ ಹೆಗ್ಗಡೆ ಅವರೇ, ಸ್ವಲ್ಪ ನೀರು ಕುಡಿಬೋದು ನೀವು. ಮುಂದಿನ ಪ್ರಶ್ನೆ, ಚಿನ್ನಯ್ಯ ಉಲ್ಟಾ ಹೊಡೆದಿದ್ದು ಯಾಕೆ? ದುಡ್ಡಿಗಾಗಿ? ನೋಡಿ Chakravarti, ಚಿನ್ನಯ್ಯ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿರ್ತಕ್ಕಂಥವನು. ಅವನು ಪ್ರತಿಯೊಂದು ಹೆಣಗಳನ್ನು ಹೂತಾಕಿದ್ದು ನಿಜ. ಸೌಜನ್ಯನ ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಅವನಲ್ಲಿ ಇರೋದು ಕೂಡ ನಿಜ. ಎಲ್ಲ ಇದ್ದರೂ ಕೂಡ ಅವನ ಅವನಿಗೆ ಮತ್ತು ಅವನ ಹೆಂಡತಿಗೆ ಜೀವ ಬೆದರಿಕೆಯನ್ನು ಹಾಕುವುದು ದೊಡ್ಡ ಮಾತಲ್ಲ. ಅಥವಾ ನೀವು ಹೀಗಾದರೂ ತಿಳ್ಕೊಳ್ಬೋದು, ಅವನು ದುಡ್ಡಾದ್ರೂ ಕೊಟ್ಟು ಅವನನ್ನು ಸೈಡ್ಲೈನ್ ಮಾಡೋದು, ಅಥವಾ ಜೀವ ಬೆದರಿಕೆ ಹಾಕಿ ಸೈಡ್ಲೈನ್ ಮಾಡೋದು, ನೀವು ಏನಾದರೂ ತಿಳ್ಕೊಳ್ರಿ. ಆದರೆ ಚಿನ್ನಯ್ಯ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಸೌಜನ್ಯ ವಿಷಯದಲ್ಲಿ ಈ ಬುರುಡೆ ಕೇಸಲ್ಲಿ ಬರೋಲು ನಾನು ಬಿಡೋದಿಲ್ಲ. ಅಕಸ್ಮಾತ್ ಬಂದಿದ್ದೆ ಆದರೆ ಸಂಕಷ್ಟ ನನಗಾಗ್ತದೆ. ಸೊ ಅದಕ್ಕಾಗಿ ಚಿನ್ನಯ್ಯನನ್ನು ಈ ಒಂದು ವಿಷಯದಿಂದ ಶಿವಮೊಗ್ಗ ಜೈಲಿಗೆ ಅಟ್ಟಿ ಅವನಿಗೆ ಜೀವ ಬೆದರಿಕೆಯನ್ನು ಹಾಕಿ ಎಲ್ಲ ಮುಗಿದೋಗಿದೆ. ಇನ್ನು ಚಿನ್ನಯ್ಯ ಬರ್ತಕ್ಕಂಥ ವಿಷಯನ ಇಲ್ಲ Chakravarti ಅವರೇ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಮೇಲೆ ಯಾವುದೇ ರೀತಿ ಕೊಲೆ ಆಪಾದನೆ ಇಲ್ಲ ಅಥವಾ ನಿಮ್ಮ ಮೇಲೆ ಯಾರೂ ಕೂಡ ಅಪರಾಧವನ್ನು ಇಡ್ತಾ ಇಲ್ಲ. ಇಲ್ಲಿ ವಿಷಯ ಬರೋದೇ ಬೇರೆಯವ್ರದ್ದು ಬರ್ತದೆ. ಅದಕ್ಕಾಗಿ ನಾನು ನಿಮ್ಮನ್ನು ಸಂದರ್ಶನಕ್ಕೆ ಕರೆದದ್ದು. ಜೋಡಿ ಕೊಲೆ ಮಾಡಿದ್ದು ಯಾರು? ಈ ಜೋಡಿ ಕೊಲೆ ಮಾಡಿದ್ರಲ್ಲಿ ಹರ್ಷೇಂದ್ರ ಜೈನ್ನ ಹೆಸರು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Chakravarti ಹೇಳಿದ್ರಿ ಅವ ಮಬ್ಬ ಹಡ್ಸಿ ಮಗ್ಗ ಹೇಳಿದ್ದೆ ನಾನು, ನನ್ನ ಮಾತು ಕೇಳಲಿಲ್ಲ. ಬೇಡ ಇದೆಲ್ಲ ಮಾಡಕ್ಕೆ ಹೋಗಬೇಡ, ಅದೇನೋ ಮಾಡೋದಕ್ಕೆ ಹೋಗಿ ಏನೋ ಆಯ್ಕು ಇತ್ತು. ಇವನಿಗೆ ಹೇಳಿದ್ನಿ ಬೇಡ ಸುಮ್ಮನಿರೋ ಸುಮ್ಮನಿರೋ ಅಂತಂದ್ರೆ ನನ್ನ ಮಾತು ಕೇಳಲಿಲ್ಲ. ಹಿಂಗೆಲ್ಲ ಮಾಡ್ಕೊಂಡು ಕೂತಾನ, ಈಗೆಲ್ಲ ಈ ರೀತಿ ರಾಡ್ ನಡೆದ. ಅದ್ರ ಬಗ್ಗೆನೂ ಇನ್ವೆಸ್ಟಿಗೇಷನ್ ಆಗ್ಯದ, ಅದು ಕೂಡ ಕೇಸ್ ಕ್ಲೋಸ್ ಆಗದ, ಏನು ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಈಗೆಲ್ಲ ವಿಷಯಗಳು ಹೊರಗಡೆ ಬೀಳ್ತಾ ಇದಾವಲ್ಲ, ಇದೊಂಥರ ನನಗೆ ತಲೆಬ್ಯಾನೆ ಆಗಿಬಿಟ್ಟದ Chakravarti ಅವರೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಪ್ರಸ್ತುತ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ, ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಯಾರಾಗಬೇಕು? Chakravarti, ಸಿದ್ದರಾಮಯ್ಯನವರಿದ್ರೆ ನನಗೆ ಸ್ವಲ್ಪ ಸಮಸ್ಯೆ ಅದ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದ್ರೆ, ಡಿ ಕೆ ಶಿವಕುಮಾರ್ ಅಂದ್ರೆ ಒಂದು ನನ್ನ ಬಲಗೈ ಬಂಟ ಇದ್ದಂಗೆ. So hundred percent S I T ಬರಲಿ, ಯಾವುದೇ ಬರಲಿ, ಎಲ್ಲ ಕೇಸ್ಗಳನ್ನು ಕ್ಲೋಸ್ ಮಾಡ್ತಕ್ಕಂಥ ಶಕ್ತಿ ಅವನಲ್ಲದ. ಅವನು ನನ್ನ ಪರವಾಗಿರ್ತಕ್ಕಂಥ ಒಬ್ಬ ನಮ್ಮ ಮನೆಯ ಮಗ ಅದಾನ ಡಿ ಕೆ she. So ಹಿಂಗಿರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಆಗಬೇಕು. ಇವತ್ತು ನಾನು ಉಳಿಬೇಕು, ನನ್ನ ಸಾಮ್ರಾಜ್ಯ ಉಳಿಬೇಕು, ನಾನು ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯಾಗಿ ಉಳಿಬೇಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿ ಬರಲೇಬೇಕು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಲೇಬೇಕಾಗ್ತದೆ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಧನ್ಯವಾದಗಳು. ಮುಂದಿನ ಪ್ರಶ್ನೆ, ನಿಮ್ಮ ಧರ್ಮಸ್ಥಳ ಸಂಘದಿಂದ ಆ ಹೆಣ್ಣು ಮಕ್ಕಳು ಸೇವಾ ಪ್ರತಿನಿಧಿಯಾಗಿ ಏನು ಕೆಲಸ ಮಾಡ್ತಾ ಇದ್ರಲ್ಲ, ಸುಮಾರು ಜನ ಆ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ, ಯಾಕೆ? ನೋಡಿ Chakravarti, ನಮ್ಮ ಸಂಘದಲ್ಲಿ ಯಾರು ದುಡ್ಡನ್ನು ಸಾಲವನ್ನು ತಗೊಂಡವರು ದುಡ್ಡು ಕಟ್ಟಲಿಲ್ಲ ಅಂದ್ರೆ ಅವಾಚ್ಯ ಶಬ್ದಗಳನ್ನು ಬೈಬೇಕು, ಅವ್ರ ಮನೆ ಒಳಗಡೆ ಹೋಗಿ ದಾಂಧಲೆ ಮಾಡಬೇಕು, ಅವ್ರ ಮನೆ ಒಳಗಡೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ತೊಗೊಂಡು ಬರಬೇಕು. ಇಂಥ ಕೆಲಸಗಳನ್ನು ನಮ್ಮ ಸಂಘದಲ್ಲಿರ್ತಕ್ಕಂಥವ್ರು ಮಾಡ್ತಾರೆ. ಅದು ಕೆಲವೊಂದಿಷ್ಟು ಹೆಣ್ಣು ಮಕ್ಕಳ ಮೇಲೆ ಮಾನಸಿಕವಾದ ಪರಿಣಾಮ ಬೀಳ್ತಾ ಅದ. ನಮ್ಮ ನಿಯಮ ಏನ, ನಾವು ರಿಸರ್ವ್ ಬ್ಯಾಂಕಿನ ನಿಯಮಗಳನ್ನ ಪಾಲಿಸೋದಿಲ್ಲ. ನಾವು ನಮ್ಮದೇ ಆಗಿರ್ತಕ್ಕಂಥ ನಿಯಮಗಳು ನಮ್ಮಲ್ಲಿ ಅದಾವೆ. ಸಾಲವನ್ನು ಕಟ್ಟಲಿಲ್ಲ, ಅವ್ರಿಗೆ ಬೈತೀವಿ, ಅವ್ರನ್ನ ಹೊಡಿತೀವಿ, ಅವ್ರ ಮನೆಯಾಗಿರ್ತಕ್ಕಂಥ ಸಾಮಾನುಗಳನ್ನ ತೊಗೊಂಡು ಬರ್ತೀವಿ. ಇದು ಕೆಲವೊಂದಿಷ್ಟು ಸೇವಾ ಪ್ರತಿನಿಧಿಗಳಿಗೆ ಆಗ್ತಾ ಇಲ್ಲ. ನೋಡಿ, ನಮ್ಮಲ್ಲೇ ಸತ್ಯ, ಶಾಂತಿ, ಅಹಿಂಸೆ ಇಲ್ಲ. ನಮ್ಮಲ್ಲಿ ಸುಳ್ಳು, ಅಶಾಂತಿ ಮತ್ತು ಹಿಂಸೆ, ಈ ತತ್ವಗಳನ್ನು ನಮ್ಮ ಸಂಘ ಪಾಲಿಸ್ತದ. ಅದಕ್ಕಾಗಿ ಕೆಲವೊಂದಿಷ್ಟು ಸೇವಾ ಪ್ರತಿನಿಧಿಗಳು ಹೆಣ್ಣುಮಕ್ಕಳು ಕೆಲಸವನ್ನು ಬಿಟ್ಟು ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಸೊ ನೋಡೋಣ ಮುಂದೆ ಯಾವ ರೀತಿ ಆಗ್ತದೆ ಅನ್ನೋದನ್ನ ನೋಡೋಣ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ. ನೀವು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಜನಾಭಿಪ್ರಾಯಕ್ಕೆ, ಜನರಿಗೆ ನಿಮ್ಮ ಅಭಿಪ್ರಾಯ ಬೇಕಾಗಿತ್ತು. ಕೊನೆಯ ಪ್ರಶ್ನೆ, ಸೌಜನ್ಯಳನ್ನು ಕೊಂದಿದ್ದು ಯಾರು? Chakravarti ಯವರೇ, ನಿಮ್ಮ ಮಾತಿಗೆ ನಾನು ಮರ್ಯಾದೆ ಕೊಟ್ಟು ಇಲ್ಲಿವರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ದಯವಿಟ್ಟು ಈ ಪ್ರಶ್ನೆಯನ್ನು ನೀವು ಕೇಳೋದಾದ್ರೆ ನಾನು ಎದ್ದು ಹೋಗ್ತೀನಿ. ಓಕೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಈ ಮಾತಿನ ಮೇಲೆ ಸೌಜನ್ಯ ಕೊಂದಿದ್ದು ಯಾರು ಅಂತ ನಮ್ಗೆ ಗೊತ್ತಾಯಿತು. ಸೊ ನೀವಿನ್ನು ಬರ್ಬೋದು. ಇನ್ನು ಮುಂದೆ ನಿಮ್ಮನ್ನು ನಮ್ಮ ಸ್ಟುಡಿಯೋಗೆ ಕರೆಯೋದಿಲ್ಲ. ಹಂಗೇನಾದರೂ ಅವಶ್ಯಕತೆ ಬಿದ್ದರೆ ನಿಮ್ಮನ್ನು ನಾವು ಮತ್ತೆ ಕರಿತೀವಿ. ಸೊ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ವಾಷಿಂಗ್ ಪೌಡರ್ ನಿರ್ಮಾ ಈ ಕಂಪ್ನಿಗೆ ಧನ್ಯವಾದಗಳನ್ನ ಹೇಳ್ತಾ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.